ನೂತನವಾಗಿ ದೆಹಲಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿರುವ ರೇಖಾ ಗುಪ್ತಾ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ತನ್ನ ಕ್ಯಾಬಿನೆಟ್ನಿಂದ ತೆಗೆದು ಹಾಕಿರುವುದು ಬಹಳ ವಿಷಾದನೀಯ ಸಂಗತಿ. ಇದನ್ನ ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಛಲವಾದಿ ಗುರುಪೀಠದ ಪೀಠಾಧ್ಯಕ್ಷರಾದ ಶ್ರೀ ಬಸವನಾಗಿದೇವಾ ಶರಣರು ಹೇಳಿದರು.
ಇವತ್ತು ಚಿಕ್ಕಮಗಳೂರಲ್ಲಿ ನಾನು ಈ ಪ್ರೆಸ್ ಮೀಟನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ನೂತನವಾಗಿ ವಿಧಾನಸಭೆಗೆ ಆಯ್ಕೆಯಾಗಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಮೇಡಮ್ಮು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ತನ್ನ ಕ್ಯಾಬಿನ್ನಿಂದ ತೆಗೆದಾಕಿರ್ತಕ್ಕಂಥದ್ದು ಭಾಳ ವಿಷಾದನೀಯವಾದಂಥ ಸಂಗತಿ.
ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಈ ಕೂಡಲೇ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು ಕ್ಷಮೆಯಾಚಿಸಬೇಕು ಹಾಗೂ ಅಂಬೇಡ್ಕರ್ ಅವರ ಫೋಟೋವನ್ನ ತನ್ನ ಕ್ಯಾಬಿನೆಟ್ನಲ್ಲಿ ಹಾಕಬೇಕು, ಇಲ್ಲವಾದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ ಎಂದರು.
ಪ್ರಜಾಪ್ರಭುತ್ವವನ್ನು ಸಂವಿಧಾನದ ಮೂಲಕನೇ ಕೊಟ್ಟಿರ್ತಕ್ಕಂಥದ್ದು. ಒಂದು ಕಾಮನ್ ಸೆನ್ಸು, ಒಂದು ಜನರಲ್ ನಾಲೆಡ್ಜು ಇಲ್ದಲ್ನೇ ಇಷ್ಟೊಂದು ಅಪಚಾರವನ್ನು ರಾಜಾರೋಷವಾಗಿ ಮಾಡ್ತಾರೆ ಅಂತ ಅಂದರೆ ಇದು ಭಾಳ ಖಂಡನೀಯವಾಗಿರ್ತಕ್ಕಂಥ ವಿಚಾರ. ಛಲವಾದಿ ಜಗದ್ಗುರು ಪೀಠ ಅವರಿಗೆ ನೇರವಾಗಿ ಅವರ ಪಕ್ಷಕ್ಕೆ ವಿಚಾರವನ್ನು ಕಿವಿ ಹಿಂಡುವಂಥ ಕೆಲಸವನ್ನು ಮಾಡ್ತದೆ. ಕಾಟಾಚಾರಕ್ಕೆ ಸಂವಿಧಾನದ ಪ್ರಧಾನಿ, ಕಾಟಾಚಾರಕ್ಕೆ ಡೆಲ್ಲಿಯ ಪ್ರಧಾನಿ ಆಗಿ ಮತ್ತಾಮೇಲೆ ಕಾಟಾಚಾರಕ್ಕೋಸ್ಕರ ದೆಹಲಿಯ ಮುಖ್ಯಮಂತ್ರಿ ಆಗೋದು ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 140 ಕೋಟಿ ಜನಸಂಖ್ಯೆಯಲ್ಲಿ ಒಪ್ಪಿರ್ತಕ್ಕಂಥ ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೊಳ್ಳಂಗಿದ್ರೆ ಅವರು ಆಡಳಿತವನ್ನು ಮಾಡಲಿ, ರಾಜಕೀಯವನ್ನು ಮಾಡಲಿ. ಇಲ್ಲ ಅಂದರೆ ಛಲವಾದಿ ಗುರುಪೀಠ ಎಲ್ಲ ರೀತಿಯಿಂದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದ 100% ಇಚ್ಛಾಶಕ್ತಿಯನ್ನು ಹೊಂದಿದೆ. ಯಾವುದೋ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿಯನ್ನು ಕಡೆಗಣಿಸದಂಗೆ, ಯಾರೋ ವಿರೋಧ ಪಕ್ಷದವರು ಕಮ್ಮಿ ಮತಗಳು ಇರ್ತಕ್ಕಂಥವರು ಸಂಸದರು ಅಂತೇಳಿ ಕಡೆಗಣಿಸ್ದಂಗೆ ಭಾರತದ ಪ್ರಜೆಗಳನ್ನ, ಇಂಡಿಯಾದ ಪ್ರಜೆಗಳನ್ನ ಕಡೆಗಣಿಸೋದಕ್ಕೆ ನಾವು ಬಿಡೋದಿಲ್ಲ. ಬಾಬಾ ಸಾಹೇಬ್ರ ಫೋಟೋವನ್ನು ತೆಗ್ದಾಕಿರೋದಕ್ಕೆ ಅವರ ತಲೆದಂಡ ಆಗೋದಿದೆ. ಆ ತಲೆಯನ್ನು ಉಳಿಸ್ಕೊಳ್ಳಿಕ್ಕೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಕಾಯ್ಕೊಳ್ಳಿ, ಅದ್ರ ಪ್ರಕಾರ ಅವ್ರ ತಲೆ ಅವ್ರ ಆಡಳಿತವನ್ನು ನಡೆಸಲಿ. ಅದಾಗಲ್ಲ ಅಂತಂದರೆ ಇವತ್ತು ಅಧಿಕಾರ ತಗೊಂಡು ಎರಡೇ ದಿವಸಕ್ಕೆ ಅವರು ರಾಜೀನಾಮೆಯನ್ನು ಕೊಡಲಿ. ಈ ತಪ್ಪನ್ನು ಅವರು ತಿದ್ಕೊಳ್ಳಿ ಅಂತ ಅವರು ಕಿವಿ ಹಿಂಡೋ ಅಂತ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಇದೇ ಪ್ರಮಾದಗಳನ್ನ ಮುಂದುವರ್ಸಿದ್ರೆ ಅವರ ಅಧಿಕಾರಕ್ಕೆ ಪುಲಿ ಸ್ಟಾಪ್ ಇಡೋ ಅಂಥ ಕೆಲಸ ಸಂವಿಧಾನಬದ್ಧವಾಗಿ ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಭಾರತದ ಪ್ರಧಾನಿ ಮೋದಿಗೆ, ಡೆಲ್ಲಿಯ ಪ್ರಧಾನಿ ಮೇಡಮ್ಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಜೈ ಅಂಬೇಡ್ಕರ್, ಜೈ ಇಂಡಿಯನ್ ಕಾನ್ಸ್ಟಿಟ್ಯೂಷನ್.
ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಸಂತೋಷ್, ಅಂಬೇಡ್ಕರ್ ವಾದ ಅಧ್ಯಕ್ಷರಾದ ಮರ್ಲೆ ಅಣ್ಣಯ್ಯ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ರಘು, ಕಾಂಗ್ರೆಸ್ ಮುಖಂಡರಾದ ಹಿರೇಮಗಳೂರು ರಾಮಚಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.